ಒಬ್ಬಳೇ ಮಗಳು, ಬಹಳ ಸಂಸ್ಕಾರವಂತೆ, ತುಂಬಾ ತುಂಬಾ ಅನುಭಾವಿ, ಬಹಳ ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿದ್ಲು. ಆವಾಗ ಇವರೆಲ್ಲ ವಾಪಸ್ ಹೋಗ್ತಾ ಇದ್ರಲ್ಲ, ಅವ್ರ ತಂದೆನೋ ಅವ್ರ ಮನೆ ಕರ್ಕೊಂಡು ಹೋದ್ರು, ನನ್ನ ಮಗಳನ್ನು ಮದುವೆ ಆಗಲಿ ಅಂತ. ಅವ್ರು ಬಂದ್ರು, ಒಳಗಡೆ ಕುತ್ಕೊಂಡ್ರು, ಮಾತನಾಡಿದ್ರು. ಆ ಮತ್ತೆ ಅವ್ರ ಕಂಡೀಷನ್ ಹೇಳಿದ್ರು, ನನ್ನ ಕಂಡೀಷನ್ ಹೇಗೆ ಅಂತೇಳಿ. ಆವಾಗ ತಂದೆ ತಾಯಿಗಳು ನಿಟ್ಟುಸಿರು ಬಿಟ್ರು, ಇದಾಗದೇ ಇರೋ ಕೆಲಸ ಅಂತೇಳಿ. ಈ ಮಾತನ್ನ ಕೇಳಿಸ್ಕೊಂತ ಇದ್ರು. ಬಾಗಿಲಲ್ಲಿ ಅಡಿಗೆ ಮನೆ ಬಾಗಿಲು ಅಂತ ಇರುತ್ತಲ್ಲ, ಆ ಅಡಿಗೆ ಮನೆ ಬಾಗಿಲ ಹತ್ರ ನಿಂತ್ಕೊಂಡು ಆ ದುರ್ಗಲಾದೇವಿ ಕೇಳಿಸ್ಕೊಂತ ಇದ್ರು. ಆವಾಗ ತಂದೆ ತಾಯಿಗಳು ನಿಟ್ಟುಸಿರು ಬಿಟ್ಟ ಮೇಲೆ ಆ ದುರ್ಗಾದೇವಿ ಯಾರು ಕಬ್ಬಿನ ಕೋಲನ್ನ ತಂದಿದ್ರು, ಅಕ್ಕಿ ಮತ್ತು ಮರಳನ್ನ ತಂದಿದ್ರು, ಅವರನ್ನ ಕೇಳಿದ್ರು, ನೋಡಿ ನೀವು ತಂದಿರುವಂತ ವಸ್ತುಗಳಲ್ಲಿ ಹೆಚ್ಚಿಗೆ ಏನಾದ್ರೂ ಕೇಳಿದ್ರೆ ಕೊಡ್ತೀರಾ ಅಂತ ಕೇಳಿದ್ರು. ಯಾರು? ದುರ್ಗಾದೇವಿ. ಆವಾಗ ದಾಸಿಮಯ್ಯ ಹೇಳಿದ್ರು, ನಾನ್ ತಂದಿರೋ ಅಂತ ವಸ್ತುಗಳಲ್ಲಿ ನೀವು ಹೆಚ್ಚಿಗೆ ಹೆಚ್ಚಿಗೆ ಕೊಡ್ತೇನೆ ಅಂದ್ರು. ಹಾಗಾದ್ರೆ ಒಂದು ಹತ್ತು ಕಬ್ಬನ್ನ ತರಿಸ್ರಿ, ಒಂದು ಹತ್ತು ಕಬ್ಬಿನ ಕೋಲನ್ನ ತರಿಸ್ರಿ, ನಾನು ನಿಮಗೆ ಅನ್ನ ಮಾಡಿರ್ತೀನಿ ಅಂತ ಹೇಳ್ಬಿಟ್ರು, ಪಾಯಸ ಮಾಡಿರ್ತೀನಿ ಅಂತ. ತಂದೆ ತಾಯಿಗಳು ಆಶ್ಚರ್ಯ ಆಗೋಗ್ಬಿಟ್ರು, ನನ್ನ ಮರ್ಯಾದೆ ತೆಗಿತಾಗಳು, ಇದು ಸಾಧ್ಯ ಇರೋದು ಮಾತಲ್ಲ. ಸಾಧ್ಯ ಸುಮ್ಮನೆ ನಾವು ಜನರಲ್ಲಾಗಿ ಹಂಗೆ ಯೋಚನೆ ಮಾಡೋಣ ನೋಡೋಣ, ಅದಾದ್ಮೇಲೆ ಕೆಲಸ. ಇವ್ರ ಮುಂದೆ ನನ್ನ ಮರ್ಯಾದೆ ತೆಗೆದುಬಿಡ್ತಾರೆ ನಮ್ಮ ಮಗಳು ಅಂತ ಹೇಳಿ ಏನೋ ಹೆಂಗ್ ಮಾತಾಡ್ತಿದೀಯ ಅಂತ ತಂದೆಯವರು ಕೇಳಿದ್ರು. ಮತ್ತೆ ಆ ತಾಯಿ ಹೇಳಿದ್ರು, ನೀವೊಂದು ಹತ್ತು ಕಬ್ಬಿನ ಕೋಲನ್ನ ತರಿಸಿದ ತಕ್ಷಣ ನಾನು ನಿಮಗೆ ಅಡುಗೆ ಮಾಡಿರ್ತೀನಿ ಅಂತ ಮತ್ತೆ ಹೇಳಿದ್ರು. ಒಂದ್ ಕಡೆ ಸಂತೋಷ, ಇನ್ನೊಂದ್ ಕಡೆ ಆತಂಕ. ಸಂತೋಷ ಯಾಕೆ? ಇಂಥ ಸನ್ನಿವೇಶದಲ್ಲಿ ನನ್ನ ಮಗಳು ಅಡುಗೆ ಮಾಡಿರ್ತೀನಿ ಅಂತ ಹೇಳ್ತಾರ ಅನ್ನೋದು ಸಂತೋಷ. ಆತಂಕ ಯಾಕೆ? ಎಲ್ಲಾದ್ರೂ ಮನೆ ಮಾಡಂಗಿಲ್ಲ, ನೀರ್ ತರಂಗಿಲ್ಲ, ಸೋದೆ ತರಂಗಿಲ್ಲ, ನನಗೆ ಅಡುಗೆ ಮಾಡಿ ಕೊಟ್ಟು ಅಂತ ಹೇಳಿ ಕಂಡೀಷನ್ ಹಾಕಿದ್ರೆ ಏನಾದ್ರು ಸಾಧ್ಯತೆ ಇದೆಯಾ, ಆಗದೆ ಇದ್ರೆ ನನ್ನ ಮನೆಯಲ್ಲಿ ಏನು ಅಂತೇಳಿ ಒಂದ್ ಕಡೆ ಆತಂಕ. ಆವಾಗ ಕಬ್ಬನ್ನ ಕಬ್ಬಿನ ಕೋಲನ್ನ ತರಿಸಿದ್ರು. ಕಬ್ ಆ ಕಬ್ಬಿನ ಕೋಲನ್ನ ಎರಡು ಭಾಗ ಮಾಡಿಲ್ಲ ತಾಯಿ, ಒಂದು ತುದಿ ಭಾಗ, ಇನ್ನೊಂದು ಬಡ್ಡೆ ಅಂತ ಬುಡ ಬುಡದ ಕಡೆ ಒಂದು ಭಾಗ, ತುದಿ ಕಡೆ ಒಂದು ಭಾಗ, ಎರಡು ಭಾಗ ಮಾಡಿದ್ದು. ಎರಡು ಭಾಗ ಮಾಡಿ ತುದಿ ಭಾಗದಲ್ಲಿರ್ತಕ್ಕಂಥ ಕಬ್ಬನ್ನ ಚಚ್ಚಿ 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 ಅದರ ರಸವನ್ನ ಹಿಂಡಿದ್ರು ಒಂದ್ ಪಾತ್ರೆಗೆ. ಇನ್ನೊಂದು ಪಾತ್ರೆಗೆ ಆ ಬುಡದ ಕಡೆ ಇನ್ನೊಂದು ಭಾಗ ಇರುತ್ತಲ್ಲ, ಆ ರಸವನ್ನ ಚಚ್ಚಿ ಹಿಂಡಿದ್ರು. ಎರಡು ಪಾತ್ರೆನೂ ಆಯ್ತು, ರಸ ಬಂತು. ಇಲ್ಲಿ ತುದಿ ಭಾಗದ ರಸ, ಈ ಕಡೆದು ಬಡ್ಡೆ ಭಾಗದ ರಸ. ಹಿಂದಿನಂತ ಸಿಪ್ಪೆ ಇತ್ತಲ್ಲ, ಯಾವ ಸಿಪ್ಪೆ? ಕಬ್ಬಿನ ಸಿಪ್ಪೆ ಇತ್ತಲ್ಲ, ಆ ಸಿಪ್ಪೆಯನ್ನ ಹೊರಗಡೆ ಬಿಸಿಲಿಗೆ ಹಾಕಿದ್ರು. ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಒಳ್ಳೆ ಬಿಸಿಲಿತ್ತು. ಒಂದ್ ಗಂಟೆ ಒಳಗೆ ಆ ಕಬ್ಬಿನ ಸಿಪ್ಪೆ ಎಲ್ಲ ಒಣಗೋಗ್ಬಿಡ್ತು. ಒಣಗಿದ ಮೇಲೆ ಅದೇ ಸಿಪ್ಪೆಯನ್ನ ತಂದು ಒಣಗಿಬಿಟ್ರು. ಹೇಗೆ ಸೌದೆ ತರಂಗಿಲ್ಲ ಅಂತ ಹೇಳಿದ್ರಲ್ಲ, ಆ ತುದಿ ಭಾಗ ಮತ್ತು ಬಡ್ಡೆ ಭಾಗದಲ್ಲಿರ್ತಕ್ಕಂಥ ಕಬ್ಬಿನ ಸಿಪ್ಪೆಯನ್ನ ತಂದು ಒಲೆ ಇಟ್ರು, ಒಲೆ ಇಟ್ಟು ಒಲೆ ಹಚ್ಚಿದ್ರು. ನೀವು ತರಂಗಿಲ್ಲ ಅಂತ ಹೇಳಿದ್ರಲ್ಲ, ಒಂದು ತುದಿ ಭಾಗ ಇತ್ತಲ್ಲ ರಸ, ಆ ಪಾತ್ರೆಯನ್ನ ಒಲೆ ಮೇಲೆ ಇಟ್ರು. ಒಲೆ ಹಚ್ಚಿದ್ರು, ತುದಿ ಭಾಗದಲ್ಲಿರ್ತಕ್ಕಂಥ ರಸದ ಪಾತ್ರೆಯನ್ನ ಒಲೆ ಮೇಲೆ ಇಟ್ಟರು. ಇಟ್ಟ ಮೇಲೆ ಅಕ್ಕಿ ಮತ್ತು ಮರಳು ಮಿಶ್ರಣ ಇತ್ತಲ್ಲ, ಆ ಗಂಟನ್ನ ಬಿಚ್ಚಿದ್ರು. ಬಿಚ್ಚಿ ಇದ್ರೊಳಗೆ ಸುರಿದ್ರು. ಬೆಂಕಿ ಉರಿತಾ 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 ಉರಿತಾ, ನಿಮಗೆಲ್ಲ ಗೊತ್ತಾಗಲ್ಲ, ಕುದೀತಾ ಕುದೀತಾ ಏನಾಗುತ್ತೆ, ಅಕ್ಕಿ ಎಲ್ಲ ಮೇಲ್ ಬರ್ತಾ ಇತ್ತು, ಮರಳೆಲ್ಲ ಕೆಳಗಡೆ ಹೋಗ್ತಾ ಇತ್ತು. ಒಂದ್ ಸೌಟ್ ತಗೊಂಡು ಅಕ್ಕಿ ಮೇಲ್ ಬರಲೇ ಎತ್ತೆಂದು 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 ಇನ್ನೊಂದು ಪಾತ್ರೆ ಇತ್ತಲ್ಲ, ಅದ್ರೊಳಗಡೆ ಹಾಕಿದ್ರು. ಕೊನೆಗೆಲ್ಲ ಮುಗಿದ ಮೇಲೆ ಈ ಪಾತ್ರೆ ತೆಗೆದು ಈ ಕಡೆ ಇಟ್ಟು, ಇನ್ನೊಂದು ಪಾತ್ರೆ ಇತ್ತಲ್ಲ, ಯಾವುದು? ಬುಡದ್ದು ಬಂಡು ಬಂಡು ಇರಂತೆ ಕಾರಣ ರಾಮನಾಥ. ನೋಡಿ, ಇಷ್ಟ ನಾವೇನೇ ಪಿ ಎಚ್ ಡಿ ಮಾಡಿದ್ರು ಅಂತ ಅಂತ ಆಲೋಚನೆ ಮಾಡಕ್ಕಾಗ್ತುತ್ತ? ಯಾಕೆ ಹನ್ನೆರಡನೇ ಶತಮಾನದ ಶರಣರು ಅಂತ ಹೇಳಿಸುವಂತಾರೆ ಅಂದ್ರೆ ಇದಕ್ಕೆ ಆ ತಾಯಿ ಅಂತ ಆಲೋಚನೆಯನ್ನು ಮಾಡಿ ಅನುಭವವನ್ನ ಪರೀಕ್ಷೆಗೆ ಒಳ ಒಳ ಮಾಡಿ ಆ ಪರೀಕ್ಷೆಯಲ್ಲಿ ಗೆದ್ದಂತ ಯಾರು? ದುರ್ಗಾದೇವಿ. ಆವಾಗ ಅವರನ್ನು ಮದುವೆ ಮಾಡ್ತಾರೆ, ಸಂಸಾರ ನಡೀತಾ ಇರುತ್ತೆ. ಅವರು ಮಾಡುವಂತಹ ಕಾಯಕ ಯಾವುದು ಅಂದ್ರೆ ನೇಯ್ಗೆ ಕಾಯಕ. ನೇಕಾರರು ಅಂತ ಹೇಳ್ತಾರಲ್ಲ, ನೇಯ್ಗೆ ಕಾಯಕ ಮಾಡ್ತಾ ಇದ್ರು. ಬಟ್ಟೆ ಇದು ಚರ್ಕ ಮಗ್ಗ.
ಆ ನೇಯ್ಗೆ ಕಾಯಕ ಮಾಡ್ತಾ ಇದ್ರು. ಒಂದ್ಸಾರಿ ಒಂದು ಅಗ್ನಿ ಪರೀಕ್ಷೆ ಬಂದ್ಬಿಡ್ತಾರೆ. ಗಂಡ ಹೆಂಡತಿ ಇಬ್ಬರನ್ನು, ಸತಿ ಮತ್ತು ಪತಿ ಇಬ್ಬರನ್ನು ನಿರಂತರವಾಗಿ ಆರು ತಿಂಗಳ ಕಾಲ ಒಂದು ಬಟ್ಟೆಯನ್ನು ನೇಯ್ದ್ರು. ಒಂದೇ ಬಟ್ಟೆಯನ್ನು ಆರು ತಿಂಗಳು ಸಮಯ ತಗೊಂತದಕ್ಕೆ. ಆ ಬಟ್ಟೆ ಹೆಂಗಿತ್ತು ಅಂತಂದ್ರೆ, ಒಂದು ಮೀಟರ್ ಒಂದು ಮೀಟರ್ ಬಟ್ಟೆ, ಈ ಕಡ್ಡಿ ಪೆಟ್ಟಿಗೆ ಇದೆಯಲ್ಲ, ಬೆಂಕಿಪಟ್ಟಣ ಅಂತ ಕಡ್ಡಿ ಪೆಟ್ಟಿಗೆ ಅಂತಾರ. ಹಾ, ಈ ಕಡ್ಡಿ ಪೆಟ್ಟಿಗೆ ಒಳಗಡೆ ಒಂದು ಮೀಟರ್ ಬಟ್ಟೆಯನ್ನ ತುಂಬಿಡಬಹುದಾಗಿತ್ತು. ಅಂತ ಬಟ್ಟೆಯನ್ನ ನೇಯ್ದರು ಇಬ್ರು ಸೇರ್ಕೊಂಡು ಒಂದ್ ಮೀಟರ್ ಬಟ್ಟೆಯನ್ನ. ನೋಡಕ್ಕೆ ತುಂಬಾ ಚೆನ್ನಾಗಿತ್ತು. ಆರು ತಿಂಗಳ ಕಾಲ ನೇಯ್ದಲ್ಲ. ಮಾರಾಟಕ್ಕೆ ತಗೊಂಡೋದ ಸಾವ ಯಾರು ದಾಸಿಮಯ್ಯ ಮಾರಾಟಕ್ಕೆ ತಗೊಂಡೋಗಿ ನೋಡ್ತಾರೆ, ಎಲ್ಲರೂ ಬಂದು ನೋಡ್ತಾರೆ, ಬಹಳ ಚೆನ್ನಾಗೈತೆ ಬಹಳ ಚೆನ್ನಾಗೈತೆ ಅಂತಾರೆ. ತಗೊಂತಾ ಇಲ್ಲ. ಯಾಕೆ? ಇದಕ್ಕೆ ಬೆಲೆ ಜಾಸ್ತಿ ಇದೆ, ಇದರ ಇದ್ರ ಬೆಲೆ ಕೊಟ್ಟು ದುಡ್ಡು ಕೊಟ್ಟು ನಮ್ಮ ಕೈ ತಗೊಳಕ್ಕಾಗಲ್ಲ ಅಂತೇಳಿ ಎಲ್ಲ ವಾಪಸ್ ಚೆನ್ನಾಗೈತೆ ಬಹಳ ಚೆನ್ನಾಗೈತೆ ಅನ್ನೋದು ವಾಪಸ್ ಇಟ್ಕೊಂಡು. ಆ ನಂತರದಲ್ಲಿ ಸಂಜೆ ಆಗಕ್ ಬಂತು, ಮಳೆಗಾಲ. ಒಬ್ಬ ಅಣ್ಣಣ್ಣನ ಮುದುಕ, ಸುಮಾರು ಎಂಬತ್ತು ತೊಂಬತ್ತು ವರ್ಷ ವಯಸ್ಸಿನ ಒಬ್ಬ ಮುದುಕ ನಡಿಕೆಂತ ನಡಿಕೆಂತ ಚಳಿಗಾಲದಲ್ಲಿ ಬಂದ. ಬಂದ್ಮೇಲೆ ಈ ಬಟ್ಟೆಯನ್ನ ನೋಡಿದ. ನೋಡಿದಾಗ ಕೈ ತಗೊಂಡ. ಕೈ ತಗೊಂಡು ಆ ಬಟ್ಟೆಯನ್ನು ಏನ್ ಮಾಡ್ದ, ಮೂರ್ ಭಾಗ ಮಾಡಿ ಹರಿದಾಕ್ಬಿಟ್ಟ. ಆ ಬಟ್ಟೆಯನ್ನ ಮೂರ್ ಭಾಗ ಮಾಡಿ ಹರಿದಾಕ್ಬಿಟ್ಟ. ಒಂದ್ ಭಾಗವನ್ನ ಕಡವೆ ಕಟ್ಕೊಂಡ, ಇನ್ನೊಂದ್ ಭಾಗವನ್ನ ಲಿಂಗೋಸ್ತ್ರ ಮಾಡ್ಕೊಂಡ, ಇನ್ನೊಂದ್ ಭಾಗವನ್ನ ತಲೆಗೆ ರುಮಾಲು ಅಂತಲ್ಲ ರುಮಾಲು ಕಟ್ಕೊಂಡ, ಇನ್ನೊಂದಷ್ಟು ಉಳಿದು ಅದನ್ನೆಲ್ಲ ಬಿಸಾಕ್ತ ಬರ್ತಿ ಕಣಪ್ಪ ಅಂತ. ದುಡ್ಡಿಲ್ಲ ಏನಿಲ್ಲ, ನೋಡಕ್ ಚೆನ್ನಾಗೈತೆ, ಬಟ್ಟೆ ಹರಿದಂಗೆ ಉಪಯೋಗ ಮಾಡ್ತಾರೆ ನಂಗೆ, ಲಿಂಗೋಸ್ತ್ರ ಮಾಡ್ಕೊಂಡೆ, ರುಮಾಲು ಕಟ್ಕೊಂಡೆ, ಇನ್ನೊಂದ್ ಸ್ವಲ್ಪ ಉಪಯೋಗ ಮಿಕ್ಕಿದ್ದೆಲ್ಲ ಬಿಸಾಕ್ತ ಹೋಯ್ತ. ಇವನು ಏನು ಕೇಳಲಿಲ್ಲ. ಯಾರು? ದಾಸಮಯ್ಯ. ಅವನು ಹಂಗ ಹೋದ, ಇವನ್ ಮನೆಗೆ ಹೋದ. ಮನೆಗೆ ಹೋಗ್ತಾ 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 ಇವನಿಗೆ ಆತಂಕ ಶುರುವಾಯ್ತು ದಾಸಮಯ್ಯಗೆ. ಆತಂಕ ಯಾಕೆ ಶುರುವಾಯ್ತು? ಇಬ್ರು ಇಬ್ರು ಸೇರಿ ತಾನೆ ನೇಯ್ತದು. ಎಲ್ಲಾರ ಮನೆಗೆ ಹೋದ್ಮೇಲೆ ಹೆಂಡತಿ ಎಷ್ಟಕ್ಕೆ ಮಾರಿ ಬಂದ್ರೆ ಅಂತ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ. ಈಗ ಮನೆಯೊಳಗೆ ಗೊತ್ತಾಗುತ್ತಾನೆ ಸ್ವಲ್ಪ ಏರುಪೇರಾದ್ರೆ ಏನಾಗ್ತದೆ ಮನೆ ಅಂತ. ಮನೆಯಲ್ಲಿ ಹೋದ ತಕ್ಷಣ ಹೆಂಡತಿ ಏನಾದ್ರು ಕೇಳಿದ್ರೆ ನಾನೇನು ಕೊಡ್ಬೇಕು, ಏನು ಉತ್ತರ ಹೇಳ್ಬೇಕು ಅಂತ ಆತಂಕ ಶುರುವಾಯ್ತು ನಿಮಗೆ. ಎಲ್ಲಿ ನೋಡೋಣ, ಆ ಸಂದರ್ಭಕ್ಕೆ ಏನು ಪರಮಾತ್ಮ ಜ್ಞಾನ ಕೊಡ್ತಾ ಅದನ್ನೇ ಹೇಳಿದಾಯ್ತು ಅಂತೇಳಿ ಮನೆಗೆ ಹೋಗಿ ಕೂತ್ಕೊಂಡ. ಮನೆಗೆ ಹೋಗ್ತಿದ್ದಾಗ ಹೆಂಡತಿ ಒಂದ್ ತಮ್ಮೆ ನೀರು ಕೊಟ್ರು, ಕೈ ಕಾಲು ತೊಳ್ಕೊಂಡ್ರು, ಒಳಗಡೆ ಕೂತ್ಕೊಂಡ್ರು, ಭಸ್ಮ ಧರಿಸ್ಕೊಂಡ್ರು. ಕುಂತ್ಕೊಂಡು ಸಹಜವಾಗಿ ಮಾತನಾಡ್ತಾ ದುಗ್ಗಳದೇವಿ ಕೇಳಿದ್ರು, ಬಟ್ಟೆ ಎಷ್ಟು ಹೋಯ್ತು ಅಂತ. ಆವಾಗ ದಾಸಿಮಯ್ಯ ಹೇಳಿದ್ರು, ಬೆಳಿಗ್ಗೆಯಿಂದ ಹಿಡಿದು ಸಂಜೆ ತನಕ ಮಾರಾಟಕ್ಕೆ ಇಟ್ಟಿದ್ದೆ, ಬಂದವರೆಲ್ಲರೂ ಬಹಳ ಚೆನ್ನಾಗೈತೆ ಬಹಳ ಚೆನ್ನಾಗೈತೆ ಅಂತೇಳಿ ನೋಡಿ ಹಂಗೇ ಬಿಟ್ಟು ಹೋಗ್ತಿದ್ರೆ ವಿನಃ ಯಾರು ತಗೊಳ್ಲಿಕ್ಕೆ ಖರೀದಿ ಮಾಡ್ಲಿಕ್ಕೆ ಮುಂದೆ ಬರ್ಲಿಲ್ಲ. ಅದು ಹಾಗೇನೆ ಇತ್ತು. ಒಬ್ಬ ಯಜಮಾನ, ವಯಸ್ಸಾಗಿರ್ತಕ್ಕಂಥ ಯಜಮಾನ, ಸುಮಾರು ತೊಂಬತ್ತು ವರ್ಷ ವಯಸ್ಸಿನ ಯಜಮಾನ ಗತಿಗೆ ನಡಿಕೆಂದ ಬರ್ತಾ ಇದ್ದ. ಆ ಬಟ್ಟೆ ನೋಡಿದ, ಬಟ್ಟೆ ನೋಡಿದ ತಕ್ಷಣ ಮೂರು ಭಾಗ ಮಾಡ್ದ. ಒಂದು ಇಲ್ಲಿ ಕಟ್ಕೊಂಡ, ಒಂದು ಇಲ್ಲಿ ಕಟ್ಕೊಂಡ, ಒಂದು ರುಮಾಲ್ ಮಾಡ್ಕೊಂಡ, ಇನ್ನೊಂದು ಸ್ವಲ್ಪ ಬಿಟ್ಟು ಬಿಟ್ಟಿತ್ತು, ಅದನ್ನಲ್ಲೇ ಬಿಸಾಕ್ತಾ ಆ ಕಡೆ ಹೋದ ಕಣವ ಅಂತ ಹೇಳಿದ ತಾಯಿಗೆ. ಯಾರಿಗೆ ಹೇಳಿದ್ದು? ಹೆಂಡತಿಗೆ, ದುಗ್ಗಳಾದೇವಿಗೆ. ಆ ತಾಯಿ ಏನ್ ಹೇಳ್ತು ಅಂದ್ರೆ, ನಮ್ಮ ಇಬ್ಬರ ಶ್ರಮ ಸಾರ್ಥಕ ಆಗಿ ಇದಕ್ಕಿಂತ ಬೇರೆ ಇನ್ನೇನ್ ಬೇಕು ಅಂತ ಹೇಳ್ತಾ ತಾಯಿ. ಆ ಮುದುಕ ಬೇರೆ ಯಾರು ಅಲ್ಲ ಕಣ್ರಿ, ಪರಮಾತ್ಮನ ರೂಪದಲ್ಲಿ ಬಂದಿರ್ತಕ್ಕಂಥ ಪರಶಿವ. ಹಂಗಾಗಿ ನಾವು ನೇಯ್ದಂತ ಬಟ್ಟೆ ಪರಮಾತ್ಮನಿಗೆ ಅರ್ಪಿತ ಆಗೈತೆ, ನಮ್ಮ ನಮ್ಮ ಶ್ರಮ ಸಾರ್ಥಕ ಆಯ್ತು ಬಿಡ್ರಿ, ಪರವಾಗಿಲ್ಲ, ದುಡ್ಡಿನ ಪರವಾಗಿಲ್ಲ ಅಂತ ಹೇಳ್ತಾ ತಾಯಿ. ನೋಡಿ ಹೇಗಿತ್ತ ಪರೀಕ್ಷೆಗಳು ಅನ್ನೋದು. ಆ ತಾಯಿ ಹಂಗೆ ಹೇಳಿದ್ರು ಸರಿ, ಬೇರೆ ವ್ಯಕ್ತಿ ಮನೆಗಳಲ್ಲಿ ಮಾತಾಡ್ತಾರೆ, ಹಾಗೆ ಮಾತಾಡಿದ್ರೆ ಏನಾಗ್ತಿತ್ತು? ಮನೆ ಅಡುಗೆ ಮನೆಯಲ್ಲಿರ್ತಕ್ಕಂಥ ಪಾತ್ರೆಗಳೆಲ್ಲ ನಾಟಕವಾಗ್ತಾ ಇದ್ರು. ಆ ಯಾಕೆ ಅಂತಂದ್ರೆ ಯಾವಾಗಲೂ ಕೂಡ ಸಮಾಧಾನ ಅನ್ನೋದು ಇದೆಯಲ್ಲ, ಆ ಸಮಾಧಾನದಲ್ಲಿ ನಾವೆಲ್ಲರೂ ಕೂಡ ಜಯಿಸಬೇಕು. ಮನೆಯಲ್ಲಿ ತಾಯಿ ಜೋಗಳಾಡ್ತಿರ್ತಾಳೆ, ಮಗು ತೂಗ್ತಾ ಇರ್ತಾಳೆ, ಜೋಗಳಾಡ್ತಿರ್ತಾಳೆ ಅಲ್ವಾ? ನಿಜನಾ? ಜೋಗಳ ಆಡುವಂತ ಸಂದರ್ಭದಲ್ಲಿ ಏನೇನ್ ಭಾವನೆ ಬರುತ್ತಾ ಆ ಭಾವನೆಯ ಅಂಶ ಆ ಮಗುವಿನ ಮೇಲೆ ಪರಿಣಾಮವನ್ನು ಉಂಟು ಮಾಡ್ತಾ ಇರುತ್ತೆ. ಯಾವಾಗಲೂ ಕೂಡ ತಾಯಿಯ ಜೋಗಳ, ತಂದೆಯ ಬೈಗುಳ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ಉನ್ನತ ಸ್ಥಾನ ಕರ್ಕೊಂಡು ಹೋಗುತ್ತೆ. ಇದನ್ನ ಜ್ಞಾಪಕ ಇಟ್ಕೊಬೇಕು ನೀವೆಲ್ಲರೂ ಕೂಡ.
ವಯಸ್ಸಾಗಿರ್ತಕ್ಕಂಥ ತಾಯಿ, ವಯಸ್ಸಾಗಿರ್ತಕ್ಕಂಥ ತಂದೆ ಮನೇಲಿ ಏನಾದ್ರೂ ಏನಪ್ಪ ಆಗಲ್ಲ ಕಿರಿಕಿರಿ ಮಾಡ್ತಾನೆ ಅಂತ ಯಾರು ಅನ್ಕೋಬಾರ್ದು. ಅವ್ರ ಅನುಭವ ಇದೆಯಲ್ಲ, ಅವರ ಅನುಭವ, ಆ ಬೈಗುಳ ಅನ್ನೋದು ಅನುಭವ ಅದು, ಆ ಬೈಗುಳ ಅನ್ನೋದು ಅನುಭವ ಅದು. ಹಾಗಾಗಿ ತಾಯಿಯ ಬೇವುಗಳ, ತಂದೆಯ ಬೈಗುಳ ಮನುಷ್ಯನನ್ನ ದೊಡ್ಡ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ. ಯಾವುದೇ ತಂದೆ ತಾಯಿಗೆ ನನ್ನ ಮಗ ಹಾಳಾಗ್ಲಿ ಅಂತ ಯಾರು ಬೈಯೋದಿಲ್ಲ, ಒಳ್ಳೇದಾಗ್ಲಿ ಉದ್ಧಾರ ಆಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡೇ ಬೈಯೋದು. ಹಾಗಾಗಿ ಏನು ಶರಣರ ಈ ಸನ್ಮಾರ್ಗ ಇದೆಯಲ್ಲ, ಆ ಸನ್ಮಾರ್ಗದ ದಾರಿಯಲ್ಲಿ ನಾವು ಹೋಗುವಂತ ಸಂಬಂಧ ಇದೆಯಲ್ಲ, ಆಗ್ಲೇ ಒಂದು ರಚನೆ ಹೇಳಿದೆ ಯಾರೋ ನಾಗರಾಜು, ಕಣೆಯಿಲ್ಲದ ಬಂಡಿ ಒಣ ಇಡುವುದು ಮಾಮೂಲಿ, ಕಣೆಯೂರು ಬಂಡಿಗಾರ. ನೀನು ಐವತ್ತು ಸಾವಿರ ಐವತ್ತು ಲಕ್ಷ ಖರ್ಚು ಮಾಡಿ ಬಂಡಿ ಮಾಡಿಸಿದ್ರು ಕೂಡ ಐವತ್ತು ರೂಪಾಯಿ ಇಲ್ಲದಂತ ಕೀಲು ಹೋದ್ರೆ ಬಂಡಿ ಏನಾಗುತ್ತೆ? ಇಳ್ದೋಗುತ್ತೆ, ಒಡೆದೋಗುತ್ತೆ, ಮುರ್ಕೊಂಡು ಹೋಗುತ್ತೆ. ಬಹಳ ಚೆನ್ನಾಗಿ ಎಲ್ಲಾ ಸಾಗುವಾನಿ ಎಲ್ಲಾ ತೇಗದ ಮರ ಕಟ್ಕೊಂಡೆ ನಾವು ಬಂಡಿ ಮಾಡಿಸಿದ್ವಿ, ಗಾಡಿ ಮಾಡಿಸಿದ್ವಿ ಅಂದ್ರೂ ಸಹ ಹೊರಗಡೆ ಇರುವಂತ ಎರಡು ಕೀಲು ಮೇಲೆ ಹೋದ್ರೆ ಏನಾಗುತ್ತೆ? ಬಂಡಿ ಬಿದ್ದೋಗ್ಬಿಡುತ್ತೆ. ಹಂಗೆ ಅಂತ ಶರಣರ ಸುಳ್ಳುನುಡಿ ನಮ್ಮ ಜೀವನಕ್ಕೆ ಕರಗಿಯೂ ಆಗಬೇಕು. ಆ ಮಾತುಗಳನ್ನ ಕೇಳದೇ ಇದ್ರೆ, ಪುರಾಣಗಳನ್ನ ಕೇಳದೇ ಇದ್ರೆ, ನಮ್ಮ ದರ್ಪ ಜಾಸ್ತಿ ಆದಾಗ, ನಮ್ಮ ಅಹಂಕಾರ ಜಾಸ್ತಿ ಆದಾಗ ಈ ಒಡಲೆಂಬ ಬಂಡಿ ಬಹಳ ಬೇಗ ಬಿದ್ದೋಗ್ಬಿಡುತ್ತೆ. ನಮ್ಮನ್ನ ಕಾಯುವಂತದ್ದು ಯಾರು? ಶರಣರ ಸುಳ್ಳುಗಳು ಅಂತಕ್ಕಂಥ ಎರಡು ಕೀಲುಗಳು. ಆ ಎರಡು ಕೀಲುಗಳಿಗೆ ನಾವಷ್ಟು ಆದ್ಯತೆಯನ್ನು ಕೊಡಬೇಕು, ಮಾನ್ಯತೆಯನ್ನು ಕೊಡಬೇಕು, ಮಹತ್ವವನ್ನು ಕೊಡಬೇಕು. ಒಂದು ಲಕ್ಷ ರೂಪಾಯಿ ಗಾಡಿ ಮಾಡಿಸಿದ್ರು ಕೂಡ ಐವತ್ತು ರೂಪಾಯಿ ಕೀಲಿಲ್ಲದೆ ಹೋದ್ರೆ ಏನಾಗುತ್ತೆ? ಗಾಡಿ ಬಿದ್ದೋಗುತ್ತಲ್ವಾ? ಹಾಗೆಯೇ ಶರೀರ, ಇದು ಒಂದು ಗಾಡಿ, ಇದು ಒಂದು ತುಂಬಿದ ಗಾಡಿ, ತುಂಬಿದ ಮನೆ. ತನುವ ತೋಟವ ಮಾಡಿ ಮನವ ಗುತ್ತಲಿಯ ಮಾಡಿ ಅಗಿದು ಕಳೆದನೆಯ ಭ್ರಾಂತಿಯ ಭೇದ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಈ ಭ್ರಾಂತಿ ಇದೆಯಲ್ಲ, ಈ ಭ್ರಾಂತಿ ಹೋಗಬೇಕು. ಯಾವಾಗ ದಾಸಿಮಯ್ಯ ಮತ್ತು ದುರ್ಗಯ್ಯ ಅವರ ಜೀವನ ಚರಿತ್ರೆ ಇದೆಯಲ್ಲ, ಅದು ಅತ್ಯಂತ ಅನುಭವಯುಕ್ತವಾಗಿರ್ತಕ್ಕಂಥ ಪುರಾಣ ಅದು. ಇದು ಪುರಾಣ ಅಂದ ತಕ್ಷಣನೇ ಅಂತೆ ಕಂತೆ ಸುದ್ದಿ ಅಲ್ಲ, ಇದು ಚರಿತ್ರೆ, ಇದು ಇತಿಹಾಸ. ಚರಿತ್ರೆಗೂ ಇತಿಹಾಸಕ್ಕೂ ಮತ್ತು ಪುರಾಣಕ್ಕೂ.
ತುಂಬಾ ವ್ಯತ್ಯಾಸ ಇದೆ. ನೀವು ರಾಮನ ವಿಚಾರ ಹೇಳ್ತೀರ, ರಾವಣನ ವಿಚಾರ ಹೇಳ್ತೀರಲ್ವಾ, ಮಹಾಭಾರತದ ವಿಚಾರ ಹೇಳ್ತೀರಲ್ವಾ, ಇದು ಪುರಾಣ. ಮಹಾಭಾರತದ ವಿಚಾರ ಯಾವುದು, ರಾಮಾಯಣದ ವಿಚಾರ ಯಾವುದು, ಪುರಾಣ. ಶರಣರ ವಿಚಾರ, ದಾರ್ಶನಿಕರ ವಿಚಾರ, ಚಿಂತಕರ ವಿಚಾರ, ಇವುಗಳನ್ನು ಹೇಳೋದು ಚರಿತ್ರೆ. ಚರಿತ್ರೆ ಇತಿಹಾಸವನ್ನ ಮತ್ತೆ ಮತ್ತೆ ಕೆದಕ್ತಾ ಇರುತ್ತೆ, ತೋರಿಸ್ತಾ ಇರುತ್ತೆ. ಪುರಾಣ ಅವ್ರ ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರ ಹಂಗಂತೆ ಹಿಂಗಂತೆ, ಅಂತೆ ಕಂತೆ ಸಂತೆ ಸುದ್ದಿ ಅದು. ಅದಕ್ಕೆ ಶರಣರು ಹೇಳಿದ್ರು, ಪುರಾಣ ಎಂಬುದು ಪುಂಡರ ಗೋಷ್ಠಿ, ತರ್ಕ ಎಂಬುದು ತಗರ ಹೊರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಗುರೇಶ್ವರನೆಂಬುದು ಮೀರಿದ ಘನ. ಭಕ್ತಿ ಹಿಂಗಿರುತ್ತೆ. ಹಾಗಾಗಿ ಆದ್ಯವಾಗಿರ್ತಕ್ಕಂಥ ಆದ್ಯತೆಯನ್ನ ಯಾರಿಗೆ ಕೊಡಬೇಕು? ವರ್ತಮಾನ ಇತಿಹಾಸಕ್ಕೆ ಅನುಗುಣವಾಗಿ ವೈಚಾರಿಕ ಪ್ರಜ್ಞೆಗೆ ನಾವು ಆದ್ಯತೆಯನ್ನು ಕೊಡಬೇಕು ವಿನಃ ಅಂತೆ ಕಂತೆ ಸತ್ಯ ಸುದ್ದಿಗೆ ಆದ್ಯತೆಯನ್ನು ಕೊಡಬಾರದು. ಶರಣರ ವಿಚಾರ ಧಾರಣೆ ಹಾಗೆ. ಯಾವ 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 ಶಾಸ್ತ್ರ ಪುರಾಣವನ್ನು ನಂಬಿದವರು ಅಲ್ಲ, ಮೂಢನಂಬಿಕೆ ಸುದ್ದಿ ಹತ್ರಕ್ಕೂ ಬಂದದ್ದಲ್ಲ. ಮೂಢನಂಬಿಕೆಯನ್ನು ಒತ್ತೋಡಿಸಿದರು. ಯಾವ ಯಾವುದನ್ನ ನಿರ್ನಾಮ ಮಾಡಲಿಕ್ಕೆ ಅವಕಾಶ ಇದೆಯೋ ಅಲ್ಲಿ ಹೊಸದನ್ನ ನಿರ್ಮಾಣ ಮಾಡಲಿಕ್ಕೂ ಅವಕಾಶ ಇರುತ್ತೆ. ಇದು ಚರಿತ್ರೆ ಅಂತ ಕರೀತಾರೆ, ಇದನ್ನ ಇತಿಹಾಸ ಅಂತ ಕರೀತಾರೆ. ದಾಸಿಮಯ್ಯನವರ ಜೀವನ ಪರಿಶುದ್ಧವಾಗಿರ್ತಕ್ಕಂಥ ಜೀವನ. ಅಂತ ಪರಿಶುದ್ಧವಾಗಿರ್ತಕ್ಕಂಥ ಜೀವನವನ್ನ ಸಾಗಿಸಿರ್ತಕ್ಕಂಥ ದಾಸಿಮಯ್ಯ ದುಗ್ಗಳ್ಳಿ ಅವರ ಒಂದು ವಿಶೇಷವಾಗಿರ್ತಕ್ಕಂಥ ಸಾಧನೆ. ಆ ಅಲ್ಲಮ ಪ್ರಭುಗಳು, ಬಸವಣ್ಣನವರು, ಅಕ್ಕಮಹಾದೇವಿ ಅವರೆಲ್ಲ ಶರಣರ ವಚನಗಳಲ್ಲಿ ಅವರ ಹೆಸರು ಪ್ರಸ್ತಾಪ ಆಗುತ್ತೆ ಅನ್ನೋದಾದ್ರೆ ಅವರು ಎಂತ ಮಹಾನ್ ಸಾಧಕರಾಗಿದ್ರು ಅನ್ನೋದನ್ನ ನಾವು ಗಮನಿಸಬೇಕು. ಶಂಕರಾಚಾರ್ಯರು ಇಂಥ ಪುರಾಣಗಳನ್ನ ಇಲ್ಲಿ ಬೋಧನೆ ಮಾಡಿ ಪ್ರಾರಂಭ ಮಾಡಿ ಈ ಒಂದು ಪ್ರತಿ ಶ್ರಾವಣ ಮಾಸದಲ್ಲಿ ನಡೀತಾ ಇತ್ತು ಅಂತೇಳಿ ಅವರ ಹೆಸರಿನ ಮೇಲೆ ಈ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ಪ್ರಾಸ್ತಾವಿಕ ಮಾತಾಡಿದ್ರೆ ಕಾಂತಣ್ಣ, ಇವರ ಹೆಸರಿನ ಮೇಲೆ ನಡೀತಾ ಇದೆ ಅಂತಂದ್ರೆ ಒಂದು ಬಲವಾಗಿರ್ತಕ್ಕಂಥ ಬೀಜವನ್ನು ಹಾಕುವುದರಲ್ಲಿ ಬೀಜ ಉಪವೃಕ್ಷ ಕೋಟಿಯನ್ನು ನುಂಗಿಪ್ಪಂತೆ, ಸಟೆಯಿಂದ ಅದಾದ ಅದಾಂಡ ಕೋಟಿಯನ್ನು ನುಂಗಿಪ್ಪಲಿಂಗವೇ. ಆದ್ರೆ ಬೀಜ ನೋಡಿದ್ರೆ ನೀವು ಯಾರಾದ್ರೂ ನೋಡಿದ್ರೆ ಯಾವ್ದು ಬೀಜನ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ ಗೊತ್ತಾ? ರಾಗಿ ಕಾಳಿಗಿಂತಲೂ ಚಿಕ್ಕದು. ರಾಗಿ ಕಾಳು ನೋಡಿದ್ರಲ್ಲ, ಆ ರಾಗಿಗಿಂತಲೂ ಸಣ್ಣದು ಆಲದ ಬೀಜ. ಅಂತ ಆಲದ ಬೀಜದಲ್ಲಿ ಎಂತ ಶಕ್ತಿ ಇದೆ? ಐವತ್ತು ಎಕರೆ ನೂರು ಎಕರೆ ಮರವನ್ನ ಬೆಳೆಸ್ತಕ್ಕಂಥ.
ಶಕ್ತಿ ಯಾವುದರಲ್ಲಿದೆ? ಒಂದು ಸಣ್ಣ ಆಲದ ಬೀಜದಲ್ಲಿದೆ. ಐವತ್ತು ಎಕರೆ ನೂರು ಎಕರೆ ಅಗಲ ವಿಸ್ತಾರವಿರುವಂತ ಮರವನ್ನ ಬೆಳೆಯುವಂತ ಶಕ್ತಿ ಒಂದು ಸಣ್ಣ ಆಲದ ಬೀಜ, ಅಲ್ಲ, ಒಂದು ಸಣ್ಣ ಆಲದ ಬೀಜದಲ್ಲಿದೆ. ಅಂತಹ ಸಣ್ಣ ಆಲದ ಬೀಜದಲ್ಲಿರ್ತಕ್ಕಂಥ ಶಕ್ತಿ ಒಂದು ಮರ ಐವತ್ತು ಎಕರೆ ಅಥವಾ ನೂರು ಎಕರೆ ಬೆಳೀತು ಅಂತಂದ್ರೆ ಅದರಲ್ಲಿ ಬರುವಂತ ಹಣ್ಣಿದಾವಲ್ಲ, ಅದರಲ್ಲಿ ಬರುವಂತ ಬೀಜಗಳಿದಾವಲ್ಲ, ಅದು ಎಷ್ಟು ಕೋಟಿಗಟ್ಟಲೆ ಬೀಜ ಆಗ್ತಾರೆ ನೋಡ್ರಿ. ಅಂತ ಶಕ್ತಿ ಯಾವುದರಲ್ಲಿದೆ? ಒಂದು ಸಣ್ಣ ಆಲದ ಬೀಜದಲ್ಲಿದೆ. ಶರಣರ ಸೂಳು ನೋಡಿ ಮನುಷ್ಯನನ್ನ ಆಲದ ಬೀಜದ ರೂಪದಲ್ಲಿ ನಮ್ಮನ್ನೆಲ್ಲವನ್ನ ಉತ್ಪತ್ತಿ ಮಾಡಿ ಜಗತ್ತಿಗೆ ಬಿಟ್ಟಿದ್ದಾರೆ. ನಮಗೆ ಎಂತ ಶಕ್ತಿ ಇದೆ? ಆ ಶಕ್ತಿ ಯಾವಾಗಲೂ ಕೂಡ ಸದ್ಬಳಕೆ ಆಗಬೇಕು. ಅಂತ ಒಂದು ಮಹಾನ್ ಶಕ್ತಿಯನ್ನ ಶಂಕರಾಚಾರ್ಯರು ಇಲ್ಲಿ ಹಾಕಿ ಹೋಗಿರೋದ್ರಿಂದ ನಾಗರಾಜ ಬಹುತೇಕ ಬಹಳಷ್ಟು ವಚನಗಳು ಹೇಳ್ತಾನೆ. ಬಹಳ ಖುಷಿ ಆಗುತ್ತೆ ನಮಗೆ ಆ ವಚನಗಳು ಕೇಳ್ತಾ ಇದ್ರೆ. ಬಹಳಷ್ಟು ವಚನಗಳು ಹೇಳ್ತಾನೆ. ಒಂದು ಊರಿನಲ್ಲಿ ಈ ರೀತಿಯಾಗಿರ್ತಕ್ಕಂಥ ಶರಣರ ವಿಚಾರ ಆಗಿರ್ಬೋದು, ದಾರ್ಶನಿಕರ ವಿಚಾರಗಳನ್ನಾಗಿರ್ಬೋದು, ಯಾವುದೇ ವಿಚಾರ ತಗೊಳ್ಳಿ, ಎಲ್ಲ ವಿಚಾರಗಳನ್ನ ವಚನಗಳ ಮೂಲಕವಾಗಿ ಹೇಳಿ ತಿಳಿಪಡಿಸಿ ಅರ್ಥವನ್ನು ಹೇಳುವಂತ ಒಂದು ಒಬ್ಬ ವ್ಯಕ್ತಿ ನಿಮ್ಮ ಊರಲ್ಲಿ ಇದ್ದಾನೆ ಅಂತಂದ್ರೆ ಇದಕ್ಕಿಂತಲೂ ಸಂತೋಷ ಪಡಬೇಕಾದಂತ ವಿಚಾರ ಮತ್ತೊಂದೇನಿದೆ? ನಾವು ಬೇರೆ ತೋಟ ಮಾಡ್ಬೋದು, ಮನೆ ಕಟ್ಬೋದು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಮಾಡ್ಬೋದು, ಹಣ ಗಳಿಸ್ಬೋದು, ಆದ್ರೆ ಜ್ಞಾನವನ್ನ ಗಳಿಸ್ಬೇಕು. ಜ್ಞಾನಕ್ಕೆ ಸಂಪತ್ತು ಎಷ್ಟು? ಯಾರಾದ್ರೂ ನಾವು ಬೆಲೆ ಕಟ್ಟಕ್ಕಾಗುತ್ತಾ? ಜ್ಞಾನಕ್ಕೆ ಆದ್ಯತೆ. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಭೂಮಿ ನಿನ್ನದಲ್ಲ, ಪ್ರೇಮ ನಿನ್ನದಲ್ಲ, ಕಾಮಿನಿ ನಿನ್ನದಲ್ಲ, ಇವು ಜಗತ್ತಿನ ವಿಧಿ, ನಿನ್ನೊಡವೆಂಬುದು ಜ್ಞಾನರತ್ನ. ಜ್ಞಾನ ರತ್ನ ಅದು. ಜ್ಞಾನ ಅನ್ನೋದು ರತ್ನ ಅದು. ರತ್ನ ಹೇಗಿರುತ್ತೆ? ಒಂದು ಹಾವು ಹನ್ನೆರಡು ವರ್ಷಗಳ ಕಾಲ ಯಾರಿಗೂ ಕಚ್ಚದಲೇ ಇದ್ದು ತನ್ನ ವಿಷವನ್ನು ಹೊರಗಡೆ ಹಾಕ್ತಲೇ ಇದ್ದಾಗ ಹನ್ನೆರಡು ವರ್ಷ ಆದ ಮೇಲೆ ಏನು ಎಡೆ ಇರ್ತದಲ್ಲ, ಎಡೆಯ ಮುಂಭಾಗದಲ್ಲಿ, ತಲೆಯ ಮುಂಭಾಗದಲ್ಲಿ ಒಂದು ಹರಳಿರುತ್ತೆ, ಅದೇ ರತ್ನ. ಆ ಹರಳನ್ನು ಏನ್ ಮಾಡುತ್ತೆ? ಅಮಾವಾಸ್ಯೆ ಕಾಲದಲ್ಲಿ, ಅಮಾವಾಸ್ಯೆ ಸಂದರ್ಭದಲ್ಲಿ ಹರಳನ್ನ ಒಳಗಡೆ ಬಿಟ್ಟು ಅದು ವಿಷ ಹೊರಗಡೆ ಹೋಗಿರ್ಬಾರ್ದು. ಯಾರು ಹನ್ನೆರಡು ವರ್ಷಗಳ ಕಾಲ ಎಲ್ಲೂ ಯಾರಿಗೂ ಕಚ್ಚಿರಬಾರ್ದು ಅಂತ ಅವು ಹನ್ನೆರಡು ವರ್ಷಗಳ ಕಾಲ ಇದ್ರೆ, ಅಂತ ವಿಷ ಇದ್ರೆ ಅದೆಲ್ಲ ಒಂದ್ ಕಡೆ ಶೇಖರಣೆ ಆಗಿ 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 ಒಂದು ಭವ್ಯವಾಗಿರ್ತಕ್ಕಂಥ ಬೆಳಕಿನ ರತ್ನವಾಗುತ್ತೆ. ಅದೇ ರತ್ನ. ಅದೇ ಮಾಡ್ತಾ ಹಾವು ತನ್ನ ಎಡೆಯನ್ನು ಎತ್ಕೊಂಡು ಆ ಹರಳನ್ನ ಬಿಟ್ಬಿಟ್ಟು ಸುತ್ತ ಓಡಾಡ್ತಾ ಇರುತ್ತೆ ಬೆಳಕಿನ, ಆ ಬೆಳಕಿನ ಸುತ್ತ.
ಹಿಂದೆ ರಾಜರ ಕಾಲದಲ್ಲಿ ಹಣಗಳೆಲ್ಲ ಇತ್ತು ಅಂತ ಹೇಳಲ್ವಾ, ರತ್ನ ರತ್ನ ಇತ್ತು, ವಜ್ರ ವೈಡೂರ್ಯ ಎಲ್ಲ ಇತ್ತು ಅಂತ ಹೇಳ್ತಾರಲ್ಲ. ಆ ರತ್ನ ಹೇಗಿರುತ್ತೆ? ಇಲ್ಲಿರ್ತಕ್ಕಂಥ ರತ್ನ ಇಡೀ ಮಠದ ತುಂಬಾ ಬೇಕಾಗುತ್ತೆ, ಅಷ್ಟು ಪವರ್ಫುಲ್ ಅದಕ್ಕೆ ಅಂತ ಶಕ್ತಿ ಇರುತ್ತೆ. ಆ ರತ್ನವನ್ನು ಏನ್ ಮಾಡ್ತಿದ್ರು ರಾಜರು ಅಂದ್ರೆ, ಮೊದಲು ಅವರೇ ಹಾವುಗಳನ್ನು ಸಾಕಲು, ಹಾವುಗಳನ್ನ ಸಾಕಿ ಒಂದ್ ಕಡೆ ಬಿಟ್ಟು ಯಾರು ಕಷ್ಟದಾಗ ನೋಡ್ಕೊಂಡು ಅವ್ರನ್ನ ಸಹಾಯಕ್ಕೆ ಮಾಡಿದ ಮೇಲೆ ಹನ್ನೆರಡು ವರ್ಷ ಆದ್ಮೇಲೆ ಅದರಿಂದ ಹೊರಗಡೆ ಬರ್ತಕ್ಕಂಥ ರತ್ನವನ್ನ ಅವ್ರು ತಗೋಬೇಕಲ್ವಾ? ತಗೊಳಕಲೆ ಏನ್ ಮಾಡೋದು ಅಂತಂದ್ರೆ, ಆ ಹಾವು ಇಲ್ಲ ಹಾಕಿ ಸುತ್ತು ಆಟ ಆಡುವಂತಹ ಸಂದರ್ಭದಲ್ಲಿ, ಆ ಆಹಾರವನ್ನ ಹುಡುಕ್ತಾ ಇರುವಂತಹ ಸಂದರ್ಭದಲ್ಲಿ ಮೇಲಿಂದ ಒಂದು ಸಗಣಿ ಬುಟ್ಟಿ ಅಂತ ಇರುತ್ತಲ್ಲ, ಸಗಣಿ ಸಗಣಿ ಅಂತ ಹೇಳಿದ್ರೆ ಆ ಸಗಣಿ ಬುಟ್ಟಿನ ಆ ಹರಳಿನ ಮೇಲೆ ಮುಚ್ಚ ಹಾಕಿ ಮೇಲಿಂದ, ಯಾಕೆ ಹತ್ತಿರ ಹೋದಾಗ ಆ ಹಚ್ಬಿಡುತ್ತೆ, ಹತ್ತಿರಕ್ಕೆ ಯಾರು ಹೋಗಿರಲ್ಲ. ಹಾವನ್ನ ಕೆಳಗಡೆ ಬಿಟ್ಟು ಮೇಲ್ಭಾಗದ ಸಗಣಿ ಬುಟ್ಟಿ ಇಟ್ಕೊಂಡು ಆ ಸಗಣಿ ಬುಟ್ಟಿಯನ್ನು ಅದ್ರ ಮೇಲೆ ಹಾಕೋದು. ಇಲ್ಲಿ ಹರಳಿದ ಮೇಲೆ ಅದು ಮತ್ತೆ ಎಲ್ಲ ನೋಡಿ ನೋಡಿ ಬರ್ದ ಬರ್ದ ಸತ್ತೋಗ್ಬಿಡ್ತದೆ ಹಾವು, ಸಿಗೋದಿಲ್ಲ ಅದಕ್ಕೆ, ಅದನ್ನ ತೆಗೆಯಕ್ಕೆ ಬರಲ್ಲ ಅದಕ್ಕೆ. ಆಮೇಲೆ ಇಂಥ ಹಾವನ್ನ ಅವರು ತಮ್ಮ ಆಸ್ಥಾನದಲ್ಲಿ ಸಂಸ್ಥಾನದಲ್ಲಿ ಇಟ್ಕೊಂಡ್ರು. ಇದು ರತ್ನ. ವಚನ ಸಾಹಿತ್ಯ ಅನ್ನೋದು ಅನರ್ಘ್ಯ ರತ್ನ. ಅಂತ ಅನರ್ಘ್ಯ ರತ್ನದ ವಾರಸುದಾರರು ನಾವು. ನಮ್ಮಲ್ಲೆಲ್ಲ ಇದೆ, ನಾವು ಅದನ್ನ ಅನುಭವಿಸ್ಬೇಕು, ಅನುಭವಿಸ್ತಾ ಇಲ್ಲ. ಬೇರೆ ಯಾವ್ಯಾವ್ದು ಎಲ್ಲೆಲ್ಲೋ ಯಾವ್ಯಾವ್ದೋ ದಾರಿಗೆ ಹೋಗ್ತಾ ಇದೀವಿ. ಹೀಗಾಗಿ ಇಂಥ ಅಪರೂಪವಾಗಿರ್ತಕ್ಕಂಥ ಶರಣರ ಒಂದು ಪುರಾಣವನ್ನ ಒಂದು ಗಂಟೆ ಒಂದು ತಿಂಗಳ ಕಾಲ ಬಹುತೇಕ ಇಪ್ಪತ್ತೊಂದಕ್ಕೆ ಇಪ್ಪತ್ತೆರಡಕ್ಕೆ ಮುಕ್ತಾಯ ಆಗ್ಬೇಕಾಗಿತ್ತು ಅಲ್ಲಪ್ಪ? ಇಪ್ಪತ್ತೆರಡಕ್ಕೆ ಆಗ್ಬೇಕಾಗಿತ್ತು. ನಾವು ಲಭ್ಯ ಇರಲಿಲ್ಲ, ಬರಕ್ ಆಗ್ತಾ ಇರಲಿಲ್ಲ. ನಾವು ಆ ಕಡೆ ಮಹಾರಾಷ್ಟ್ರಕ್ಕೆ ಹೋಗಿದ್ವಿ. ಹಾಗಾಗಿ ಯಾವಾಗ ಬೇಡ ಇಪ್ಪತ್ನಾಲ್ಕು ಇಟ್ಕೊಳಪ್ಪ ಅಂತ ಹೇಳಿದ್ದು ಇವತ್ತಿಟ್ಕೊಂಡಿದ್ದಾರೆ. ಬಹುತೇಕ ಇನ್ನೊಂದು ಎರಡು ಮೂರು ದಿವಸ ಜಾಸ್ತಿ ಆಗುತ್ತೆ ನಿಮಗೆ. ಈ ಮೂಲಕ ಆದ್ರೆ ಮತ್ತೊಂದು ಎರಡು ದಿವಸ ಜಾಸ್ತಿ ಆಗ್ತಾರೆ ಕೇಳಕ್ಕೆ. ಬೇರೆ ಸಂದರ್ಭದಲ್ಲಿ ಬಂದು ಕುತ್ಕೊಂಡ್ರಿ ಅಂತ ಹೇಳಿ ಕುತ್ಕೊಂತೀರ, ಇದೊಂದು ಕಾರಣ. ಹಾಗಾಗಿ ಒಂದು ತಿಂಗಳ ಕಾಲ ಇಂಥ ಮಹಾನುಭಾವರ ಪುರಾಣವನ್ನ ಕೇಳಿ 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 ನಿಮ್ಮ ಮನಸ್ಸೇನಾಗಿದೆ? ಅರಳಿದೆ, ಮುದುಡಿದ ಅರಳಿದೆ. ಯಾವಾಗಲೂ ಕೂಡ ಶರಣರ, ದಾರ್ಶನಿಕರ, ವಿಚಾರವಂತರ ಮಾತುಗಳು, ಘಟನೆಗಳು ಕೇಳಿದ ಮೇಲೆ ಕೇಳಿದ ಮೇಲೆ ಮನಸ್ಸು ಹರಡಬೇಕು, ಉರುಳಬಾರದು, ಮುದುಳಬಾರದು ಅಂತ ಹರಳುವಂತಹ ಮನಸ್ಸನ್ನ ಈ ಪುರಾಣಗಳನ್ನು ಹೇಳುವುದರ ಮೂಲಕ, ಘಟನೆಗಳನ್ನು ಹೇಳುವುದರ ಮೂಲಕ ಒಂದು ತಿಂಗಳ ಪರ್ಯಂತ ಈ ಕೆಲಸವನ್ನ ಮಾಡಿರ್ತಕ್ಕಂಥ ಶರಣ ಬಸವರು ಮತ್ತು ವಿಶೇಷ ನಾಗರಾಜರು. ನಾಗರಾಜನಲ್ಲಿರ್ತಕ್ಕಂಥ ಜ್ಞಾನಶಕ್ತಿ ಅಗಾಧ ಮತ್ತು ಅಪಾರ.
ಒಂದು ಹಳ್ಳಿಯಲ್ಲಿ ಅವ್ರ ಮೊಮ್ಮಗ ಅಂತ ಹೇಳಿದ್ರಲ್ವಾ, ಒಂದು ಹಳ್ಳಿಯಲ್ಲಿ ಅಂತ ಒಂದು ನಮ್ಮ ತಾತ ಹಿಂಗೆಲ್ಲ ಮಾಡಿದ್ರಿ, ನಾನು ಅದು ಬಿಟ್ಟು ಹೋಗ್ಬಾರ್ದು, ನಾನು ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಭಾವನೆಯಿಂದ ಅವ್ರು ನಿಮ್ಮನ್ನೆಲ್ಲರೂ ಒಂದ್ ಕಡೆ ಸಂಘಟನೆ ಮಾಡಿ ಹತ್ತೇ ಜನ ಬರ್ಲಿ, ಇಪ್ಪತ್ತೇ ಜನ ಬರ್ಲಿ, ಐದೇ ಜನ ಬರ್ಲಿ, ಎಷ್ಟು ವರ್ಷಗಳ ಸುಮಾರು ನಾವು ನಲವತ್ತೈವತ್ತು ವರ್ಷದಿಂದ ಮಾಡಿದ್ದೇನಪ್ಪ?
ಹ್ಞೂ, ಮಾಡಿದ್ವಿ.
ಆ
ಹ್ಞೂ, ನಿಜ ಮಾಡಿದ್ವಿ.
ಜಾಸ್ತಿ ಆಗೈತೆ, ಅರವತ್ತು ಎಪ್ಪತ್ತು ವರ್ಷ ಆಗೈತೆ.
ಆಯ್ತಾ?
ಹಾಂ, ನಾವು ಒಂದು ಮೂವತ್ತೈದು ನಲ್ವತ್ತು ವರ್ಷ ಆಯ್ತು, ಮೂವತ್ತು ವರ್ಷ ಆಗಿರ್ಬೋದು.
ಅಲ್ಲ, ಇವ್ರು ಮಾಡಕ್ ಶುರು ಮಾಡಿ. ಹಾ, ನೋಡ್ರಿ, ಹೆಚ್ಚು ಕಡಿಮೆ ಮೂವತ್ತು ವರ್ಷದಲ್ಲಿ ನಾವೇ ಒಂದು ಇಪ್ಪತ್ತು ವರ್ಷ ಬಿಡ್ತೇವೆ ನಾವು.
ಹಾಂ, ಜಾಸ್ತಿ ಐತೆ.
ಆ ಎಷ್ಟು ವರ್ಷಗಳ ಕಾಲ ಅವ್ರ ತಾತ ಹಾಕಿರ್ತಕ್ಕಂಥ ದಾರಿಯನ್ನು ಬಿಡಲಾದರೆ ಅದನ್ನು ಉಳಿಸ್ಕೊಂಡು ತಾನೂ ಜ್ಞಾನವಂತನಾಗಿ ಇತರೆ ಬಂಧುಗಳಿರ್ತ ಬಂದಿರ್ತಕ್ಕಂಥ ಎಲ್ಲ ಊರಿನವರೆಲ್ಲರನ್ನು ಕೂಡಿಕೊಂಡು ನಿಮ್ಮನ್ನು ಇಂಥ ದಾರಿಯಲ್ಲಿ ತಂದದಲ್ಲ ನಿಜವಾದಂತಹ ಸಾಧಕ ಯಾರು ಅಂದ್ರೆ ನಾಗರಾಜ ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗಿರ್ತಕ್ಕಂಥದ್ದು. ಅಂತ ನಾಗರಾಜ ಅವರು ಅಥವಾ ಎಲ್ಲ ಶರಣ ಬಂದವರು, ಊರಿನವರು ಎಲ್ಲರೂ ಸೇರ್ಕೊಂಡು ಇವತ್ತು ಈ ಮಂಗಲ ಸಮಾರಂಭದಲ್ಲಿ ಇವತ್ತೆಲ್ಲರೂ ಭಾಗವಹಿಸಿದ್ರೆ ನಮ್ಮ ಭಜನಾ ಸಂಘದವರು ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ನಮ್ಮ ತಾಯಂದ್ರು ಒಳ್ಳೆಯ ವಚನವನ್ನು ಹಾಡಿದ್ದಾರೆ. ನೀವೆಲ್ಲರೂ ಕೂಡ ಆನಂದದಿಂದ ಕೇಳಿದ್ದೀರಿ.